ಹಾಯ್, ಹಲೋ, ನಮಸ್ಕಾರ. ನಿಮ್ಮ ಟೈಮ್ ವೇಸ್ಟ್ ಮಾಡದೆ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೀವು ಕನ್ನಡ ಬಿಗ್ ಬಾಸ್ ರಿಯಾಲಿಟಿ ಶೋವನ್ನು ಒಂದು ಎಪಿಸೋಡ್ನು ಮಿಸ್ ಮಾಡದೆ ನೋಡ್ತಾ ಇದ್ರೆ ನಿಮಗೆಲ್ಲ ಅರ್ಥ ಆಗಿರುತ್ತೆ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡ್ತಾ ಇದ್ದಾಳೆ ಅಂತ. ಯಾವಾಗ ನೋಡಿದ್ರೂ ಕಿಚನ್ ರೂಮ್ನಲ್ಲಿ ಇರ್ತಾಳೆ, ಅಡುಗೆ ಮಾಡ್ತಾ ಇರುವುದನ್ನು ವ್ಲಾಗ್ ಮಾಡ್ತಾ ಇರ್ತಾಳೆ ಮತ್ತು ಯಾರಾದ್ರೂ ಮಾತಾಡ್ತಾ ಇದ್ರೆ ಅವರ ಮಧ್ಯೆ ಅವರಿಗಿಂತ ಇವಳದೇ ವಾಯ್ಸ್ ಕೇಳಬೇಕಂತ ಜೋರು ಧ್ವನಿಯಲ್ಲಿ ಮಾತನಾಡುವುದು. ಇದನ್ನೆಲ್ಲ ಮಾಡುವುದರ ಬಗ್ಗೆ ನನಗೆ ರಕ್ಷಿತನ ಬಗ್ಗೆ ತಕರಾರು ಇಲ್ಲ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಉಳಿಯಬೇಕೆಂದರೆ ಕ್ಯಾಮೆರಾಗೆ ಕಾಣಿಸುವುದು ತುಂಬಾ ಮುಖ್ಯ. ಆದರೆ ರಕ್ಷಿತನ ಬಗ್ಗೆ ಬೇಜಾರಿನ ವಿಷಯ ಏನೆಂದರೆ, ಅವಳು ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಕಾಣಿಸಿಕೊಂಡಿರುವುದೇ ರಘು ಮತ್ತು ಗಿಲ್ಲಿಯ ಜೊತೆಯಲ್ಲಿ ಮತ್ತು ಅವರಿಬ್ಬರ ಜೊತೆಯಲ್ಲಿ ಇರ್ತಾಳೆ. ಆದರೆ ನಾಮಿನೇಷನ್ ಮಾಡುವ ವಿಚಾರದಲ್ಲಿ ಹೋದ ಸಲ ರಘುನನ್ನು ನಾಮಿನೇಟ್ ಮಾಡಿದ್ದಳು, ಹೋದ ವೀಕ್ ಕಳಪೆಯನ್ನು ಗಿಲ್ಲಿಗೆ ಕೊಟ್ಟಿದ್ದಳು ಮತ್ತು ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮತ್ತೆ ಗಿಲ್ಲಿಯ ಹೆಸರನ್ನು ತೆಗೆದುಕೊಂಡಿದ್ದಾಳೆ. ನೀವು ಕೇಳಬಹುದು, ಅದರಲ್ಲಿ ತಪ್ಪೇನಿದೆ ಅಂತ. ನಾನು ಹೇಳುವೆ ಅದರಲ್ಲಿ ತಪ್ಪಿಲ್ಲ ಅಂತ. ನೇನು ಹೇಳುವೆ ಅದರಲ್ಲಿ ತಪ್ಪಿಲ್ಲ ಅಂತ. ಅದರಲ್ಲೇ ಯಾವಾಗಲೂ ಅವರ ಜೊತೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಇದ್ದು ಕಳಪೆ ಮತ್ತು ನಾಮಿನೇಟ್ ಮಾಡುವಾಗ ಅವರ ಹೆಸರು ತೆಗೆದುಕೊಳ್ಳುವುದು ಒಂದು ರೀತಿಯಲ್ಲಿ ಬೆನ್ನಿಗೆ ಚೂರಿ ಹಾಕಿದ ಹಾಗೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೇನೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.